Friends, welcome back to R G Tayloring class. ನಾನಿವತ್ತು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದಿತ್ತು. ಏನು ಅಂದರೆ, ನಾಳೆ ಸಂಡೇ. ತುಂಬ ಜನ ನನಗೆ ಫೋನು ಮಾಡಿದ್ದಾರೆ. ಅಂದರೆ ಕೆಲವು ಸರಿ ನಾನು ಬ್ಯುಸಿ ಇರೋ ಕಾರಣ ಫೋನು ರಿಸೀವ್ ಮಾಡೋಕ್ಕೆ ಆಗದೆ ಇರ್ಬೋದು, ಅಥವಾ ನಾನೇನೋ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಕಸ್ಟಮರ್ ಬಂದಾಗ ಫೋನ್ ಮಾಡಿದ್ರೆ ರಿಸೀವ್ ಮಾಡದೇ ಇರೋದು ಆಗ್ಬೋದು. ತುಂಬ ಜನ ಫೋನ್ ನಂಬರ್ ಕೊಡಿ ಕೊಡಿ ಅಂತ ಕೇಳ್ತಾಯಿದ್ರು. ಹಾಗೆ ಟೈಲರಿಂಗ್ ರಿಲೇಟೆಡ್ ಕಮೆಂಟ್ ಸಹಿತ ಹಾಕ್ತಾ ಇರ್ತಾರೆ. ಎಲ್ಲ ಕಮೆಂಟಿಗೂ ಹೇಗಂದರೆ, ನಾವೀಗ ಒಂದು ಕಮೆಂಟ್ ಹಾಕಿರ್ತಾರೆ, ಏನೋ ಒಂದು ಮೇಡಮ್ ಶೋಲ್ಡರ್ ಡ್ರಾಪ್ ಆಗ್ತಿದೆ, ಇಲ್ಲಾಂದರೆ ನಂದು ಜಾಕ್ ಮಿಷನ್ ಈ ಥರ ಪ್ರಾಬ್ಲಮ್ ಆಗಿದೆ, ಅಥವಾ ನನಗೆ ಒಂದು ಯೂನಿಫಾರ್ಮ್ ಕಟ್ ಮಾಡುವಾಗ ಈ ರೀತಿ ಪ್ರಾಬ್ಲಮ್ ಆಗಿದೆ. ಅದರಲ್ಲಿ ನಾವು ಒಂದು ಲೈನಲ್ಲಿ ಹೇಳಿ ಮುಗಿಸೋದಕ್ಕೆ ಆಗಲ್ಲ. ಏನು ಮಾಡ್ತೀವಿ, ಕಮೆಂಟಲ್ಲಿ ಹೇಳಿರ್ತಾರೆ, ನಮ್ಗೆ ಎಷ್ಟು ಅಂದರೆ ಅವ್ರಿಗೆ ಎಷ್ಟು ಅರ್ಥ ಮಾಡ್ಸೋಕ್ಕಾಗುತ್ತೋ ಅಷ್ಟು ನಾವು ಒಂದು ಕಮೆಂಟ್ ರೂಪದಲ್ಲಿ ಅಂದರೆ ಮೆಸೇಜ್ ಬರೆದ್ಬಿಟ್ಟು ಅವ್ರಿಗೆ ಹಾಕ್ಬೋದು. ಆದರೆ ಇವತ್ತು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ನಾಳೆ ಭಾನುವಾರ ಸಂಡೇ ಒಂದು ಅರ್ಧ ಗಂಟೆ ನಿಮಗೋಸ್ಕರ ಫ್ರೀ ಮಾಡಿಕೊಂಡು ನೀವು ಇವತ್ತು ಈ ವಿಡಿಯೋ ನೋಡಿ, ನಿಮ್ಗೆ ಏನಾದರೂ ನನಗೆ ಕ್ವಶನ್ ಕೇಳಬೇಕು ಅನಿಸಿದ್ರೆ, ಈಗ ತುಂಬ ವೀಡಿಯೋಸ್ಗಳು ಹಾಕ್ತಾ ಇರ್ತೀವಿ ನಾವು ವಾರಕ್ಕೆ ಒಂದು ಒಂದು ಹತ್ತು ವೀಡಿಯೋಸ್ ಅಂತೂ ವಾರಕ್ಕೆ ಹಾಕ್ತಾ ಇರ್ತೀವಿ. ಆ ವಿಡಿಯೋದಲ್ಲಿ ನಿಮಗೆ ತುಂಬ ಡೌಟ್ಸ್ ಬಂದಿರುತ್ತೆ, ಏನಪ್ಪ ಮಾಡೋದು ಮೇಡಮ್, ನಂಬರ್ ಸಹಿತ ಸಿಗ್ತಾ ಇಲ್ಲ. ನಂಬರ್ ಸಿಕ್ತವರು ಫೋನ್ ಮಾಡಿ ಕೇಳ್ತಾರೆ, ನಂಬರ್ ಸಿಕ್ತವರಿಗೂ ಸಹಿತ ಒಂದೊಂದ್ಸತಿ ನಾನು ಫೋನ್ ರಿಸೀವ್ ಮಾಡಿರಲ್ಲ. ಅಂಥವರಿಗೆ ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಕಮೆಂಟನ್ನು ಈ ವಿಡಿಯೋದಲ್ಲೇ ಹಾಕಿ, ನಾನು ನಾಳೆ ನಿಮ್ಮ ಎಲ್ಲ ಕಮೆಂಟ್ಗಳಿಗೂ ವಿಡಿಯೋ ಮಾಡಿಬಿಟ್ಟು ರಿಪ್ಲೈನ ಕೊಡ್ತೀನಿ. ಅಂದರೆ ಒಂದೊಂದು ವಿಷಯನ ಸ್ವಲ್ಪ ಡೀಟೇಲಾಗಿ ಹೇಳಿದಾಗ ನಿಮಗೆ ಅರ್ಥ ಆಗುತ್ತೆ. ನಾಳೆ ನಿಮಗೆ ಒಂದು ಹನ್ನೆರಡು ಗಂಟೆವರೆಗೂ ಟೈಮ್ ಇರುತ್ತೆ ಕಮೆಂಟಿಗೆ ಕಮೆಂಟ್ ಮಾಡೋದಕ್ಕೆ. ಕಮೆಂಟ್ ಮಾಡಿದ್ರೆ ನಾನು ಆ ಕಮೆಂಟಿಗೆ ಏನು ಸೊಲ್ಯೂಷನ್ ಮಾಡಬೇಕು ಅನ್ನೋದನ್ನ ನಾನು ನಾಳೆ ಒನ್ ಅವರ್ ಟೈಮ್ ತಗೊಂಡು ನಿಮಗೆ ಹೇಗೆ ಅಂದರೆ, ಈಗೊಂದು ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಕೇಳ್ತಾ ಇದ್ದೀರಾ, ಅಥವಾ ಇಲ್ಲಿ ಅಂದರೆ ಬ್ಯಾಕಲ್ಲಿ ಕುಪ್ಪೆ ಬರುತ್ತೆ, ಇಲ್ಲ ಪೂಜೆ ಬಗ್ಗೆ ನಾನು ಅಮಾವಾಸ್ಯೆ ಪೂಜೆ ಬಗ್ಗೆ ವಿಡಿಯೋಸ್ ಹಾಕಿದ್ದೀನಿ, ಒಂದು ಮೋಟಿವೇಶನ್ ವಿಡಿಯೋಸ್ ಹಾಕಿದ್ದೀನಿ. ನೀವು ಈ ಈ ರೀತಿ ಎಲ್ಲ ಕೆಲಸ ಮಾಡಿಕೊಂಡ್ರೆ ಡೈಲಿ ಇಷ್ಟು ಬ್ಲೌಸ್ ಹೊಲಿಬೋದು ಅನ್ನೋ ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ. ಆ ವಿಡಿಯೋಕ್ಕೆ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ, ನಾನು ಏನೋ ಒಂದು ಅಕ್ಕನ ರೇವತಿ ಅಕ್ಕನ ಕೇಳಬೇಕಿತ್ತು, ಅವ್ರು ನಂಗೆ ಸಿಗ್ತಾ ಇಲ್ಲ ಅನ್ನೋರು ಸಹಿತ ನೀವು ಕಮೆಂಟ್ ಹಾಕ್ಬೋದು. ನಿಮ್ಮ ಏನೇ ಟೈಲರಿಂಗ್ ಸಂಬಂಧಪಟ್ಟಿದ್ದಾಗಲಿ, ಟೈಲರಿಂಗ್ ರಿಲೇಟೆಡ್ ನಾನು ಹಾಕಿರೋ ವಿಡಿಯೋಗಳ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನಾವು ಕೇಳಬೇಕಿತ್ತು, ಅವ್ರ ಹತ್ರ ಒಂದು ಮಾತು ಇದ್ರ ಬಗ್ಗೆ ಕೇಳಿ ಸೊಲ್ಯೂಷನ್ ತಿಳ್ಕೊಬೇಕಿತ್ತು ಅನ್ನೋರು ಕಮೆಂಟ್ ಮಾಡಿ. ನಾಳೆ ಒಂದು ಹನ್ನೆರಡು ಗಂಟೆ ತನಕ ನನ್ನ ನಿಮ್ಮ ಕಮೆಂಟಿಗೆ ಅವಕಾಶ ಇರುತ್ತೆ. ಹನ್ನೆರಡು ಗಂಟೆ ಮೇಲೆ ನೀವು ಹಾಕಿರೋ ಕಮೆಂಟಿಗೆ ನಾನು ಆ ಕಮೆಂಟನ್ನೆಲ್ಲ ಓದ್ಬಿಟ್ಟು ಅದಕ್ಕೆ ಯಾವ ಥರ ರಿಪ್ಲೈ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ರಿಹರ್ಸಲ್ ಮಾಡಿಕೊಂಡು ನಿಮಗೆ ವಿಡಿಯೋ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಇವತ್ತು ಏನು ಹೇಳ್ತೀನಿ ಅಂದರೆ, ಭಾನುವಾರ ನಾಳೆ ಆಗಿರೋದ್ರಿಂದ ನಿಮಗೆ ಈ ಟೈಲರಿಂಗ್ ಸಂಬಂಧಪಟ್ಟ ಅಂದರೆ ನಾನು ಏನು ವಿಡಿಯೋ ಹಾಕಿದ್ದೀನಿ ಆ ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಅಥವಾ ನನ್ನ ಬಗ್ಗೆ ನಿಮ್ಗೆ ಏನೋ ಒಂದು ವಿಷಯ ಕೇಳಬೇಕಾಗಿರುತ್ತೆ, ಅದನ್ನು ಕೇಳ ಕೇಳಿರಲ್ಲ ನೀವು. ಅಂದರೆ ನನ್ನ ಅಂದರೆ ಕಮೆಂಟ್ ಹಾಕಿ ತುಂಬ ಜನ ಕಮೆಂಟ್ ಬಂದಿರುತ್ತೆ, ನಾವು ಅದರಲ್ಲಿ ಕಮೆಂಟ್ ಓಪನ್ ಮಾಡಿ ನಿಮಗೆ ರಿಪ್ಲೈ ಮಾಡುವಾಗ ಬೇರೆ ಇನ್ನೇನೋ ಕೆಲಸ ನೆನಪಾಗಿ ಅದನ್ನು ನಾವು ರಿಪ್ಲೈ ಮಾಡ್ದೇ ಇರ್ಬೋದು, ಆವಾಗ ನಿಮಗೆ ಬೇಜಾರಾಗಿರುತ್ತೆ. ಆದ್ದರಿಂದ ಇವತ್ತು ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಆನ್ಸರ್ನ ನಾನು ನಾಳೆ ಹೇಳ್ತೀನಿ. ಆದಷ್ಟು ನಿಮಗೆ ಏನು ಮತ್ತು ತುಂಬ ಜನ ಕಮೆಂಟನ್ನ ನೀವು ಇಂಗ್ಲೀಷಲ್ಲಿ ಬರೆಯೋದಕ್ಕೆ ಹೋಗ್ಬೇಡಿ, ಯಾಕಂದರೆ ನಾನು ಸ್ಪೀಡಾಗಿ ಓದ್ಬಿಟ್ಟು ನಿಮಗೆ ಸ್ಪೀಡಾಗಿ ಆನ್ಸರ್ ಮಾಡೋದಕ್ಕೆ ಸರಿಯಾಗುತ್ತೆ. ಇಂಗ್ಲೀಷಲ್ಲಿ ಬರೀತೀರಾ, ಆದರೆ ಅದು ನಂಗೆ ಅರ್ಥ ಅಂದರೆ ಓದಿ ಅದು ನೀವು ಒಂದು ರೀತಿ ಬರೆದಿರ್ತೀರ, ನಾನೇ ಒಂದು ರೀತಿ ಓದೋದ್ರೊಳಗೆ ತಪ್ಪಾಗುತ್ತೆ, ಟೈಮು ತುಂಬ ಹಿಡಿಯುತ್ತೆ. ಆಗ ಆದ್ದರಿಂದ ನೀವು ಕನ್ನಡದಲ್ಲಿ ಟೈಪ್ ಮಾಡಿಬಿಟ್ಟು ಕಳಿಸಿ, ಆದಷ್ಟು ನಿಮ್ಮ ಕಮೆಂಟನ್ನು ಬೇಗ ಬೇಗನೆ ಓದ್ಬಿಟ್ಟು ರಿಪ್ಲೈ ಮಾಡ್ಬೋದು ಅಂತ ಅಷ್ಟೇ, ಸುಮ್ಮನೆ ಟೈಮ್ ವೇಸ್ಟ್ ಆಗಲ್ಲ ಅಂತ. ಹಾಗೆ ನಿಮಗೆ ನಾನು ಇನ್ನೂ ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋಗಳನ್ನು ಕೊಡ್ತೀನಿ. ಅದರಲ್ಲೂ ಸಹಿತ ಡೌಟ್ಸ್ ಇದ್ದರೆ ಇದೇ ರೀತಿಯೇ ನಾನು ನಿಮ್ಮ ಪ್ರಶ್ನೆ ಕೇಳೋದಕ್ಕೆ ಒಂದು ದಿವಸ ಇಟ್ಕೊಳ್ತೀನಿ, ಆಗ ನೀವು ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನೀವು ಯಾರೆಲ್ಲ ನೋಡ್ತೀರಾ, ನನಗೆ ಏನೆಲ್ಲ ಕ್ವಶನ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಕ್ವಶನ್ನ ನೀವು ಕೇಳ್ಬೋದು. ನಾಳೆ ಅದಕ್ಕೆ ನಾನು ವಿಡಿಯೋ ಹಾಕ್ತೀನಿ. ಹಾಗೆ ತುಂಬ ಜನಕ್ಕೆ ಅಂದರೆ ಒಬ್ಬೊಬ್ಬರು ನನ್ನ ಕಮೆಂಟ್ ಮಾಡಿರ್ತಾರೆ, ನನಗೆ ರಿಪ್ಲೈ ಮಾಡೋಕ್ಕೆ ಆಗದೆ ಇರ್ಬೋದು, ಹಾಗೆ ಆಗುತ್ತೆ, ಎರಡೆರಡು ಚಾನಲ್ ಇರುತ್ತೆ. ಮತ್ತು ಟೈಲರಿಂಗ್ ನಾವು ಬಟ್ಟೆ ಹೊಲಿತಾ ಇರ್ತೀವಿ, ಬಟ್ಟೆಗಳು ಕೊಡೋ ಅರ್ಜೆಂಟಲ್ಲಿ ನಿಮಗೆ ಒಂದು ಲೈನಲ್ಲಿ ರಿಪ್ಲೈ ಮಾಡಿದಾಗ ಅರ್ಥ ಆಗದೇನೆ ಇರ್ಬೋದು. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ನೀವೊಂದು ಏನು ನಿಮಗೆ ಕನ್ಫ್ಯೂಸ್ ಇದೆ, ಬಟ್ಟೆ ಹೊಲಿಯೋದಲ್ಲಾಗಿರ್ಬೋದು ಅಥವಾ ನಾನು ಅಮಾವಾಸ್ಯೆ ಪೂಜೆ ಮಾಡಿರ್ತೀನಿ ಅದರಲ್ಲಾಗಿರ್ಬೋದು, ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಏನಾದರೂ ಟೈಲರಿಂಗ್ ಬಗ್ಗೆ ನಿಮಗೆ ಒಂಥರ ಮೋಟಿವೇಶನ್ ಆಗಬೇಕು, ಆ ಥರದ್ದು ಏನಾದರೂ ನಿಮಗೆ ಅಕ್ಕ ಒಂದೆರಡು ಮಾತು ಹೇಳಿ ಅಂತ ಹೇಳಿ ನೀವು ಕ್ವಶನ್ ಕೇಳಿದ್ರು ಸಹಿತ ನಾನು ಹೇಳ್ತೀನಿ. ಯಾಕಂದರೆ ಟೈಲರಿಂಗ್ ಕೆಲಸ ಬರ್ತಾ ಇರುತ್ತೆ, ಬಟ್ಟೆನೂ ಬರ್ತಾ ಇರುತ್ತೆ, ಮನೆಯವ್ರ ಸಪೋರ್ಟು ಇರುತ್ತೆ, ಆದರೆ ಕೆಲಸ ಮಾಡೋದಕ್ಕೆ ಮನಸ್ಸೇ ಇರಲ್ಲ. ಈ ರೀತಿ ಎಲ್ಲ ಪ್ರಾಬ್ಲಮ್ಗಳು ಆಗ್ತಾ ಇದ್ದರೆ ನನ್ನ ಹತ್ರ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರನ್ನು ಆ ವಿಡಿಯೋದ ಮುಖಾಂತರ ಹೇಳ್ತೀನಿ. ಹಾಗೆ ಟೈಲರಿಂಗ್ ಕ್ಲಾಸಿಗೆ ದೂರದಲ್ಲಿ ಅಂದರೆ ಯಾರೂ ಕಲಿಸ್ತಾ ಇರಲ್ಲ, ನಾವು ಯಾವ ರೀತಿ ಯೂಟ್ಯೂಬ್ ಚಾನಲ್ನ ನೋಡಿಬಿಟ್ಟು ಅಥವಾ ಸೋಷಿಯಲ್ ಮೀಡಿಯಾನ ನೋಡಿಬಿಟ್ಟು ಕಲಿಬೇಕು ಅನ್ನೋ ಒಂದು ಮೆಥಡ್ ಗೊತ್ತಿರಲ್ಲ. ಆ ರೀತಿ ಕ್ವಶನ್ಗಳಾಗಿರ್ಬೋದು, ಅಥವಾ ನಾನು ಕಲ್ತಿದ್ದೀನಿ, ಎಲ್ಲ ಆಗಿದೆ, ನಾನು ಇನ್ನು ಯಾವ ರೀತಿ ಗ್ರೋ ಮಾಡ್ಕೊಬೇಕು ಟೈಲರಿಂಗು ಅಂತ ಹೇಳ್ಬಿಟ್ಟು ಆ ರೀತಿ ಏನಾದರೂ ನಿಮಗೆ ಕ್ವಶನ್ಗಳಿದ್ರೆ, ಅಥವಾ ಬ್ಲೌಸಲ್ಲಿ ಏನೇ ಕ್ವಶನ್ಗಳಿದ್ರೂ ಸಹಿತ ನೀವು ಕಮೆಂಟ್ ಹಾಕ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡಿದೆ. ನನಗೆ ಆದಷ್ಟು ನನಗೆ ತಿಳಿದಿರೋ ಅಷ್ಟು ನಾನು ರಿಪ್ಲೈ ಕೊಡ್ತೀನಿ. ತುಂಬ ಜನ ಕಮೆಂಟ್ ಹಾಕ್ತಾರೆ. ಹಾಗೆ ಈಗೆಲ್ಲ uniform season, uniform cutting video ಎಲ್ಲ ನೋಡಿಬಿಟ್ಟು ಸಹಿತ ಕಮೆಂಟ್ ಹಾಕ್ತಾರೆ. ಆ ಥರದ್ದು ಏನಾದರೂ ರಿಲೇಟೆಡ್ ಕ್ವಶನ್ಗಳಿದ್ರು ಸಹಿತ ಕೇಳ್ಬೋದು. ಹಾಗೆ ನನ್ನ ವಿಡಿಯೋದಿಂದ ನಿಮಗೆಲ್ಲ ಹೆಲ್ಪ್ ಆಗಿದ್ದರೆ ಇದೇ ರೀತಿ ವಿಡಿಯೋಸ್ಗಳನ್ನೆಲ್ಲ ನೋಡ್ತಾ ನೋಡ್ತಾ ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನದ ಕಮೆಂಟ್ ಅದೇ, ಇಲ್ಲ ನಿಮ್ಮ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಮಗೆ, ತುಂಬಾ ಒಂದು ಒಳ್ಳೇದಾಗಿದೆ ನಿಮ್ಮ ವಿಡಿಯೋ ನೋಡ್ತಾ ನೋಡ್ತಾ ಅಂತ ಹೇಳಿ ಹೇಳಿದ್ದಾರೆ. ಇದೇ ರೀತಿಯೇ ನನಗೆ ಇನ್ನೂ ಹೆಚ್ಚೆಚ್ಚು ಒಳ್ಳೇದು ಅಂದರೆ ತುಂಬ ಜನಕ್ಕೆ ಈ ಹಳ್ಳಿಯಲ್ಲೆಲ್ಲ ಟೈಲರಿಂಗ್ ಕಲ್ತಿರ್ತಾರೆ, ಅವರಿಗೆ ಹೇಗೆ ಏನು ಅನ್ನೋದು ಗೊತ್ತಿರೋದಿಲ್ಲ. ಅಂದರೆ ಕ್ಲಾಸಿಗೆ ಹೋಗ್ದೇನೆ ಚಾನಲ್ ನೋಡಿ ಸಹಿತ ಕಲ್ತಿರ್ತಾರೆ. ತುಂಬ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ಬಿಟ್ಟು ಸ್ಟಿಚ್ ಮಾಡ್ತಾ ಇರ್ತಾರೆ. ನಾವು ಕೆಲವೊಂದು ಟ್ರಿಕ್ಸ್ಗಳನ್ನು, ಟಿಪ್ಸ್ಗಳನ್ನು ಮತ್ತು ಮೆಥಡ್ಗಳನ್ನು ಯೂಸ್ ಮಾಡಿ ಬಟ್ಟೆ ಸ್ಟಿಚ್ ಮಾಡೋದ್ರಿಂದ ಬೇಗನೆ ನಾವೊಂದು ಕಸ್ಟಮರ್ನ ಗ್ರೋತ್ ಮಾಡ್ಬೋದು. ನೀವು ಯಾವುದೇ ಮೂಲೆಯಲ್ಲಿದ್ದರೂ ನಿಮಗೆ ಫೋನ್ ಕಾಲ್ ಮುಖಾಂತರನೋ ಅಥವಾ ಇನ್ಯಾವ ಅಂದರೆ ಹೊಲಿಸಿರೋರು ನೋಡಾದ್ರೂ ತಂದು ಕೊಡ್ತಾರೆ. ಒಬ್ಬೊಬ್ಬರು ತುಂಬ ಸಿಟಿಯಲ್ಲಿದ್ದರೂ ಸಹಿತ ಜನಗಳಿಗೆ ಬರೋಂಥ ವ್ಯವಸ್ಥೆ ಇದ್ದರೂ ಸಹಿತ ಅವ್ರಿಗೆ ಕಸ್ಟಮರ್ ಇರಲ್ಲ. ಅದು ಏನಕ್ಕೆ, ಅದು ಏನು ತಪ್ಪುಗಳಿಂದ ಆಗ್ತಿರುತ್ತೆ ಅಂತೇಳಿ ನಾನು ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ. ಏನಾದರೂ ಅಷ್ಟೊಂದಾಗಿ ನೀವು ವೀಡಿಯೋಸ್ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ನೀವು ಬಂದಿದ್ದೀರಾ ಅಂದರೆ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಎಲ್ಲ ಥರ ವೀಡಿಯೋ ಸಿಗುತ್ತೆ. ಅದಕ್ಕೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಇಲ್ಲ ಈ ವಿಷಯದ ಬಗ್ಗೆ ನಾನು ಅಕ್ಕನ ಹತ್ರ ಕೇಳಬೇಕಿತ್ತು, ಅವ್ರ ಫೋನ್ ನಂಬರು ಸಿಕ್ಕಿಲ್ಲ, ಅವ್ರ ಹತ್ರ ಮಾತಾಡೋದಕ್ಕೂ ಸಿಕ್ಕಿಲ್ಲ ಅಂತ ಅಂದರೆ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಕಮೆಂಟ್ ಹಾಕಿ. ಒಬ್ಬರು ಒಂದೇ ಕಮೆಂಟ್ ಹಾಕಬೇಕು ಅಂತೇನಿಲ್ಲ, ಒಂದು ಎರಡು ಮೂರು ಹಾಕ್ಬೋದು. ಆದರೆ ವಿಡಿಯೋ ತುಂಬ ಲೆಂತಿ ಆಗ್ಬೋದು. ನೋಡಿಬಿಟ್ಟು ಒಂದೇ ಕ್ವಶನಲ್ಲಿ ನಿಮ್ಮ ಆನ್ಸರ್ ಅಂದರೆ ನಾನು ಹೇಳುವಂಥ ಆನ್ಸರ್ ಸಿಗೋ ರೀತಿ ಹಾಕಿ. ಆದಷ್ಟು ನೀವು ಕನ್ನಡದಲ್ಲಿ ಟೈಪ್ ಮಾಡಿ ಕಳಿಸಿ. ಈ ರೀತಿ ಅಂದರೆ ಹೇಗಂದರೆ ನಾವೀಗ ಟೈಲರಿಂಗ್ ಮಾಡ್ತಾ ಇರ್ತೀವಿ, ಕಲ್ತಿರ್ತೀವಿ, ಟೈಲರಿಂಗ್ ಮಾಡ್ತಾ ಇರ್ತೀವಿ, ನಮಗೇನೋ ಕನ್ಫ್ಯೂಸ್ ಆದಾಗ ಒಂದು ಸೊಲ್ಯೂಷನ್ ಕೊಡೋಕ್ಕೆ ಯಾರೂ ಸಿಗ್ತಾ ಇರಲ್ಲ, ಇದೇ ರೀತಿ ಮಾಡಿ ಅಂತ. ಅದು ಒಂದು ಅವಕಾಶ ಅಂತ ಹೇಳ್ಬೋದು. ಈ ಅವಕಾಶನ ಯಾರೂ ಮಿಸ್ ಮಾಡ್ಕೊಂಬೇಡಿ. ನಿಮ್ಗೆ ಏನು ಡೌಟ್ಸ್ ಇದೆ ಅದನ್ನು ನೀವು ಇವತ್ತೇ ಈ ವಿಡಿಯೋದೊಂದಿಗೆ ಕಮೆಂಟ್ ಮಾಡಿ ನನಗೆ ಕಳಿಸಿ ಅಂತ ಹೇಳ್ತಾ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನೀವು ಕಮೆಂಟನ್ನು ಬೇಗ ಬೇಗ ಹಾಕಿ. ನಾಳೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮಾತ್ರ ಟೈಮ್ ಇರುತ್ತೆ ಭಾನುವಾರ. ಅಷ್ಟೊತ್ತಿನ ಮೇಲೆ ನಾನು ನಿಮ್ಮ ಕಮೆಂಟಿಗೆ, ನಿಮ್ಮ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನು ನೋಡಿಕೊಂಡು ವಿಡಿಯೋ ಮಾಡ್ತೀನಿ ಮಧ್ಯಾಹ್ನ. ನಿಮಗೆ ಸೋಮವಾರ ಆ ವಿಡಿಯೋ ಸಿಗ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬಟ್ಟೆ ಹೊಲಿತಿರೋರು ತುಂಬ ಚೆನ್ನಾಗಿ ಬಟ್ಟೆ ಹೊಲೀರಿ. ಯಾವತ್ತೂ ಸಹಿತ ಬಟ್ಟೆ ಹೊಲಿಯೋದನ್ನ ನಿಲ್ಲಿಸ್ಬಿಟ್ಟು ಬೇರೆ ಕೆಲಸ ಮಾಡ್ತೀನಿ ಅಂತ ಹೋಗ್ಬಿಡಿ. ನೀವು ಟೈಲರಿಂಗ್ ಕಲ್ತಿದ್ದೇ ಆದರೆ, ಟೈಲರೇ ಆಗಿದ್ದರೆ ಅದೇ ಕೆಲಸನೇ ಮುಂದುವರ್ಸ್ಕೊಂಡು ಹೋಗಿ. ಇನ್ನೂ ಹೆಚ್ಚು ಹೆಚ್ಚು ಅದರಲ್ಲಿ ನಾವು ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದನ್ನು ನೋಡಿ, ಇನ್ನೂ ನಾನು ಅದರಲ್ಲಿ ಏನು ಗ್ರೋತ್ ಆಗಬೇಕು, ಗ್ರೋತ್ ಆಗೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತಾ ಪ್ರತಿದಿನ ಒಂದು ಹೊಸ ಹೊಸದನ್ನು ಟ್ರೈ ಮಾಡಿ, ಹೊಸ ಹೊಸದನ್ನು ಕಲಿತು ಒಂದು ನೀವು ಯಾವಾಗ್ಲೂ ಒಂದು ಶಾರ್ಪಾಗಿ ಕೆಲಸ ಮಾಡೋ ಮಾಡೋ ರೀತಿ ಬೆಳಿಬೇಕು. ಪ್ರತಿಯೊಬ್ಬರು ಟೈಲರಿಂಗ್ ಕಲ್ತವ್ರು ಆ ಕೆಲಸನ ಬಿಟ್ಟು ಮತ್ತೊಂದು ಕೆಲಸಕ್ಕೆ, ಈಗ ಪ್ರತಿದಿನ ದುಡ್ಡು ಅನ್ನೋದು ಬರ್ತಾ ಇರುತ್ತೆ ಟೈಲರಿಂಗ್ ಕೆಲಸದಲ್ಲಿ. ಅದೇ ನಾವೊಂದು ಕಂಪ್ನಿಗೋ ಇಲ್ಲ ಅಂದರೆ ಗಾರ್ಮೆಂಟ್ಸಿಗೋ ಅಥವಾ ಬೇರೆ ಇನ್ನೆಲ್ಲೋ ಯಾರ ಹತ್ರನೋ ಕೆಲಸಕ್ಕೆ ಹೋಗ್ತೀವಿ ಅಂದರೆ ನಾವು ತಿಂಗಳ ಸಂಬಳ ನೋಡಬೇಕಾಗುತ್ತೆ. ಆದರೆ ಟೈಲರಿಂಗ್ ಕೆಲಸದಲ್ಲಿ ಮಾತ್ರ ಪ್ರತಿದಿನ ನಾವು ಎಷ್ಟು ಬಟ್ಟೆಗಳನ್ನು ಹೊಲ್ಕೊಡ್ತೀವೋ ಅಷ್ಟು ದುಡ್ಡನ್ನು ನೋಡ್ಬೋದು. ಸೀಸನಲ್ಲಂತೂ ಒಬ್ಬ ಟೈಲರು ದಿನಕ್ಕೆ ತುಂಬ ಅಂಗಡಿ ಇಟ್ಟವರಂತೂ ಒಂದು ಹತ್ತು ಸಾವಿರದ ಮೇಲೇ ನೋಡ್ತಾರೆ. ಒಂದೊಂದ್ಸಲಿ ಒಂದು ಮದುವೆ ಬಟ್ಟೆ ಹೊಲ್ಕೊಟ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ಈಗ ಅಮೌಂಟನ್ನು ಗಳಿಸ್ಬೋದು. ಯಾಕಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ, ಮಿಷನ್ ಎಂಬ್ರಾಯ್ಡ್ರಿ, ಕುಚ್ಚು ಮತ್ತು ಬೀಡ್ಸು ಈ ರೀತಿನೆಲ್ಲ ಹಾಕ್ಕೊಡೋದ್ರಲ್ಲಿ ಒಂದು ಬ್ಲೌಸಿಗೆ ಹತ್ತು ಸಾವಿರ ರೂಪಾಯಿ ಅಷ್ಟು ದುಡಿತಾರೆ. ಈಗ ಟೈಲರಿಗೆ ಇರೋಅಷ್ಟು ಡಿಮ್ಯಾಂಡು ಬೇರೆ ಯಾರಿಗೂ ಇಲ್ಲ.
ಈಗ ಪ್ರತಿದಿನ ಫ್ಯಾಷನ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಇವತ್ತು ಇರೋ ಫ್ಯಾಷನ್ ನಾಳೆ ಇರೋದಿಲ್ಲ, ನಾಳೆ ಇರೋದು ನಾಡ್ದಿರೋದಿಲ್ಲ. ಫುಡ್ಡಲ್ಲೂ ಅಷ್ಟೇ, ಇವತ್ತು ನಾವೊಂದು ಫುಡ್ ತಿಂದು ನಾಳೆ ಇನ್ನೇನೋ ಹೊಸದಾಗಿ ಟ್ರೈ ಮಾಡಬೇಕು ಅಂತ ಟ್ರೈ ಮಾಡ್ತಿರ್ತೀವಿ. ಅದೇ ರೀತಿ ಬಟ್ಟೆ ಫ್ಯಾಷನ್ ಅನ್ನೋದು ದಿನ ದಿನ ಚೇಂಜ್ ಆಗ್ತಿರುತ್ತೆ. ಟೈಲರ್ ಕೆಲಸಕ್ಕೆ ತುಂಬಾನೇ ಡಿಮ್ಯಾಂಡ್ ಇದೆ. ನಿಮಗೆ ಎಷ್ಟು ಕೆಲಸ ಗೊತ್ತಿದೆ, ಅದ್ರ ಜೊತೆಗೆ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು ಉಪಯೋಗಿಸ್ಕೊಂಡು ನೀವು ದಿನ ದಿನ ಹೆಚ್ಚೆಚ್ಚು ಹೊಸ ಹೊಸದನ್ನ ಕಲ್ತ್ಬಿಟ್ಟು ಟ್ರೈ ಮಾಡಿ. ಇದೇ ರೀತಿ ಇದರಲ್ಲಿ ಯಾವುದಾದ್ರು ಡೌಟ್ಸ್ ಇದ್ದರೆ ನನ್ನ ವಿಡಿಯೋದಲ್ಲಿ ನಿಮಗೆ ಕೇಳಬೇಕು ಅನ್ಸಿದ್ರೆ, ಈಗ ಒಂದು ನಿಮ್ಗೆ ಕನ್ಫ್ಯೂಷನ್ ಇರುತ್ತೆ, ಯಾರೂ ಸಹಿತ ನಿಮಗೆ ಒಂದು ಸೊಲ್ಯೂಷನ್ ಕೊಡೋರು ಸಿಕ್ಕಿರಲ್ಲ. ಆ ರೀತಿ ಇದ್ದ ಪಕ್ಷದಲ್ಲಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾಳೆ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.